ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು TATA Indica ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟಿದು?
Two thousand fourteen ಮಾಡಲು.
ಓನರ್ಶಿಪ್ ಓನರ್ಶಿಪ್ ಎಷ್ಟಾಗೈತೆ?
ನಾಲ್ಕನೇ ಓನರು.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡು, ನಾಲ್ಕು ಟೈರ್ ಒರಿಜಿನಲ್, ಹೊಸ ಟೈರ್ ಹಾಕಿದ್ದು ಒಂದು ಹದಿನೈದು ದಿವಸ ಆಯಿತು.
ಹಾಂ.
ಒರಿಜಿನಲ್ ಟೈರ್ ಒರಿಜಿನಲ್ ಹಾಕಿದ್ದು, ನಾಲ್ಕು ಟೈರ್ ಒರಿಜಿನಲ್ಲು.
ಹ್ಞೂ.
ಹೊಸ ಬ್ಯಾಟ್ರಿ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರು?
ಇದು ಪವರ್ ಸ್ಟೇರಿಂಗು, ಎ ಸಿ.
ಹ್ಞೂ.
ಮತ್ತು ನಾರ್ಮಲ್ ವಿಂಡೋ.
ಹೌದಾ, ಮ್ಯಾನುವಲ್ ವಿಂಡೋ ಆಯ್ತಾ?
ಹಾಂ, ನಾರ್ಮಲ್ ನಾರ್ಮಲ್.
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರಾ?
ಹಾಂ, ಮ್ಯೂಸಿಕ್ ಇದೆ.
ಇದೆಯಾ?
ಹಾಂ, ಸಿಸ್ಟಮ್ ಇದೆ.
ವಿ ಟೂನ ಇದು?
ಹ್ಞೂ.
TATA Indica ವಿ ಟೂನ?
L X L X.
L X.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿದು? ರನ್ನಿಂಗು ಗಾಡಿದು?
ರನ್ನಿಂಗ್ ಮೂವತ್ತು ಸಾವಿರ ಚಿಲ್ಲರೆ ಇದೆ.
ಮೂವತ್ತು ಸಾವಿರನಾ?
ಹಾಂ, ಮೂವತ್ತು ಮೂವತ್ತೈದು ಸಾವಿರನೇ ಆಗಿದೆ.
ಅಷ್ಟೇನಾ?
ಅಷ್ಟೇ, ಜೀರೋ ಆಗಿ ಮೂವತ್ತೈದು ಸಾವಿರ.
ಹಾಂ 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 ಜೀರೋ ಮೂವತ್ತೈದು ಸಾವಿರ ಇದೆಯಾ?
ಹಾಂ ಹಾಂ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಬೆಂಗಳೂರು, ಬೆಂಗಳೂರು.
ಬೆಂಗಳೂರು ಯಾವ ಏರಿಯಾದಲ್ಲಿ?
ಬೆಂಗಳೂರು ಮಾಚವಳ್ಳಿ, ಮಾಗಡಿ ರೋಡ್.
ಹಾಂ ಹಾಂ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿರಲ್ಲ?
ಇಲ್ಲ, ಏನಿಲ್ಲ ಏನಿಲ್ಲ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜು ಸಿಟಿ ಒಂದು ಹದಿನಾರು ಹದಿನೇಳು ಬರುತ್ತೆ.
ಹಾಂ, ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ರೈಟು ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ, ಒಂದು ಹತ್ತು.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ, ಒಂದು ಐದು ಸಾವಿರ.
ಒಂದು ಒಂದು ಲಕ್ಷ ಐದು ಸಾವಿರ ಮಾಡ್ಕೊಡ್ತೀರಾ ಫೈನಲ್?
ಹ್ಞೂ, ಹಾಂ, ಒಂದು ಐದು ಸಾವಿರ, ಒಂದು ಐದು. ಗಾಡಿ ಫುಲ್ ಕಂಡೀಷನ್, ಫುಲ್ ರೆಡಿ ಮಾಡ್ತೀನಿ ಗಾಡಿ.
ಹೌದಾ?
ಒಂದು ರೂಪಾಯಿ ಖರ್ಚಿಲ್ಲ.
ಎಲ್ಲಿ ಗಾಡಿ ಇರೋದು ಇದು? ಬೆಂಗಳೂರು?
ಬೆಂಗಳೂರು, ಬೆಂಗಳೂರು, ಬೆಂಗಳೂರು.
ಮಾಡಲ್ ಎಷ್ಟಂದ್ರೆ?
Two thousand fourteen.
ಹದಿನಾಲ್ಕು ಮಾಡಲ್.
ಹ್ಞೂ.
ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು, ಕೊಡ್ತೀನಿ.